Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಮಂಜುಳಾ ಸುಬ್ರಹ್ಮಣ್ಯ, ವ್ಯಾಖ್ಯಾನಕಾರರು ಗಣರಾಜ ಕುಂಬ್ಳೆ. ಇದೀಗ ಕೇಳಿ ಕಾವ್ಯಯಾನದ 41ನೇ ಹೆಜ್ಜೆ.
ಬತ್ತಲೇಶ್ವರ ಕವಿಯ ಕೌಶಿಕ ರಾಮಾಯಣದ ಕಾವ್ಯಯಾನದಲ್ಲಿದ್ದೇವೆ. ಐದನೇ ಸಂಧಿಯನ್ನು ಪ್ರವೇಶ ಮಾಡ್ತಾ ಇದ್ದೇವೆ. ಶ್ರೀರಾಮನ ವನವಾಸವನ್ನು ವಿವಿಧ ಬಗೆಯ ವರ್ಣರಂಜಿತವಾದ ಪದಗಳಿಂದ ಕವಿ ಬಣ್ಣಿಸ್ತಾ ಬರ್ತಾ ಇದ್ದಾನೆ. ರಾಮನಂತಹ ಮಹಾಮಹಿಮ ಅರಣ್ಯವನ್ನು ಪ್ರವೇಶ ಮಾಡಿದ್ದರಿಂದ ಅರಣ್ಯದಲ್ಲಿದ್ದಂತಹ ಮುನಿವಸತಿಗಳಿಗೆ ಅಭಯ ಸಿಕ್ಕಿತು. ದೇವಲೋಕದಲ್ಲಿದ್ದಂತಹ ಸುರಪನಿಗೂ ಕೂಡ ರಾಮನು ಅರಣ್ಯವನ್ನು ಪ್ರವೇಶ ಮಾಡಿದ್ದರಿಂದ ತುಂಬ ಧೈರ್ಯ ಬಂತಂತೆ. ಯಾಕಂದರೆ ಅವನು ಕೂಡ ಶರಭಂಗ ಋಷಿಗಳ ಆಶ್ರಮಕ್ಕೆ ರಾಮ ಬರುವಾಗ ಬಿಲ್ಲುಬಾಣಗಳನ್ನೆಲ್ಲ ತಂದು ರಾಮನಿಗೆ ಅರ್ಪಿಸಿದ ಅಂತ ಕವಿ ಬರೀತಾನೆ. ಅಷ್ಟು ಮಾತ್ರ ಅಲ್ಲ, ಋಷಿವಸತಿಗಳಿಗೆ ಸಾಗಿದಾಗ ಅಲ್ಲಿ ದೊರೆಯುವಂತಹ ಲಾಭಗಳು ಎರಡು ಬಗೆಯಲ್ಲಿ, ಒಂದು ಭೌತಿಕವಾಗಿ, ಇನ್ನೊಂದು ಆಧ್ಯಾತ್ಮಿಕವಾಗಿ. ಅತ್ರಿ ಮಹರ್ಷಿಗಳಲ್ಲಿಗೆ ಹೋದಾಗ ಅತ್ರಿ ಮಹರ್ಷಿಗಳ ಜೊತೆಯ ಸಂವಾದ ರಾಮನಿಗೆ ಅಧ್ಯಾತ್ಮದ ಅನುಭೂತಿಯನ್ನು ಕೊಟ್ಟಿತು. ಸೀತೆಯನ್ನು ಕಂಡು ಅತ್ರಿಸತಿಯಾದಂತಹ ಅನಸೂಯೆ ತನ್ನಲ್ಲಿದ್ದಂತಹ ದಿವ್ಯಾಭರಣಗಳನ್ನು ಆಕೆಗೆ ತೊಡಿಸಿ ಸಂತೋಷಪಟ್ಟಳು ಅಂತ ವಾಲ್ಮೀಕಿಯವರು ಬಣ್ಣಿಸುವುದನ್ನು ನಾವು ಓದಿದ್ದೇವೆ. ಇಲ್ಲಿಯೂ ಕೂಡ ಸೀತಾರಾಮರು ಲಕ್ಷ್ಮಣ ಸಹಿತವಾಗಿ ಋಷಿಗಳ ಆಶ್ರಮಗಳಿಗೆಲ್ಲ ಸಂಚರಿಸಿ ತನ್ಮೂಲಕವಾಗಿ ಅವರಿಂದ ತಾವು ಪಡೆಯಬೇಕಾದ ಎಲ್ಲ ಆಶೀರ್ವಾದಗಳನ್ನು ಪಡೀತಾರೆ. ಅಗಸ್ತ್ಯರ ಆಶ್ರಮಕ್ಕೆ ಹೋಗ್ತಾರಂತೆ. ಅಗಸ್ತ್ಯರು ಕಾಯ್ತಾ ಇದ್ರು ತನ್ನಲ್ಲಿರುವಂತಹ ದಿವ್ಯವಾದಂತಹ ವಸ್ತುಗಳನ್ನು ರಾಮನಿಗೆ ಸಮರ್ಪಿಸುವುದಕ್ಕಾಗಿ. ಹಾಗಾಗಿ ರಾಮನ ಅಯನ ಎನ್ನುವುದು ಅದು ದುಷ್ಟರ ಮರ್ದನದ ಜೊತೆಗೆ ಶಿಷ್ಟರ ಅನುಗ್ರಹದವನ್ನು ಕೂಡ ಕೂಡಿದೆ ಎನ್ನುವುದಕ್ಕೆ ಯಾವುದೇ ಸಂದೇಹ ಇಲ್ಲ. ಖಳರ ಸಂಹಾರವು ದೊಡ್ಡ ಸಂಖ್ಯೆಯಲ್ಲಿ ಆರಂಭವಾಗುವುದು ರಾಮನು ದಂಡಕಾರಣ್ಯವನ್ನು ಪ್ರವೇಶಿಸಿದಾಗ. ಗೋದಾವರಿ ನದಿ ತೀರದಲ್ಲಿ ಅವರು ಆಶ್ರಮವನ್ನು ಕಟ್ಟಿಕೊಂಡು ವಾಸ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ವಿಚಿತ್ರವಾದ ಘಟನೆ ನಡೀತದೆ. ಅದು ಒಂದು ಯಕ್ಷನ ಕಥೆಯೊಂದಿಗೆ ಹೀಗೆ ತೊಡಗುತ್ತದೆ.
ಧನುಜ ಯಕ್ಷನ ಮೇಲೆ ದಾಳಿಡಲು ಅನಿಮಿಷಾರಿಯ ಬಲವನೆಲ್ಲವ ಮುನಿದು ಸದೆದೆಡ ಹಾಯ್ದು ಹಿಡಿದನು. ಶಂಭುಕನ ಮುಡಿಯ ಹಿಡಿದನು ಮೊನೆಯ ಕೂರಲಗಿನಲಿ ಬಾಚಿದ ಬಿನುಗುವುರದಲ್ಲಿ ಮೆರೆಸಿ ಬಳಿಕಾತನನು ಬಿಟ್ಟನು. ಪ್ರಾಣದಾನವ ಬೇಡಿದನೆ ಧನಪ.
ಒಂದು ವಿಚಿತ್ರವಾದ ಕಥೆಯ ಹಿನ್ನೆಲೆಯನ್ನು ಕವಿ ಹೇಳ್ತಾನೆ. ಶಂಭುಕನೆನ್ನುವಂತಹ ಒಬ್ಬ ದುಷ್ಟ, ಅವನ ಕಥೆ ಇದು. ಯಕ್ಷಾಧಿಪತಿಯಾದಂತಹ ಕುಬೇರ ಒಂದು ಸಲ ಬೇಟೆಯಾಡುವುದಕ್ಕೆ ಅಂತ ಗಹನವಾದಂತಹ ಅರಣ್ಯ ಪ್ರದೇಶದಲ್ಲಿ ಸುತ್ತಾಡ್ತಾ ಇದ್ದಾನೆ. ಆ ಹೊತ್ತಿನಲ್ಲಿ ಒಬ್ಬ ತಾಪಸಿಯಾದಂತಹ ಶಂಭುಕ ಎನ್ನುವವನು ಅಲ್ಲಿ ಕಾಣಿಸಿಕೊಳ್ತಾನೆ. ಆ ದುಷ್ಟನಾದಂತಹ ರಕ್ಕಸನಾಗಿದ್ದಂತಹ ಶಂಭುಕ ಎನ್ನುವವನು ಯಕ್ಷಾಧಿಪತಿಯ ಮೇಲೆ ದಾಳಿ ಮಾಡುವುದಕ್ಕಾಗಿ ಬರ್ತಾನೆ. ಆದರೆ ಕುಬೇರನೇನು ಸಾಮಾನ್ಯನಲ್ಲ, ಅಸಾಮಾನ್ಯ ಬಲಶಾಲಿ. ಆತನು ಶಂಭುಕನ ಮುಡಿಯನ್ನು ಹಿಡಿದೆಳೆದು ಹರಿತವಾದಂತಹ ಅಲಗಿನಿಂದ ಆತನನ್ನು ಕೊಲ್ಲುವುದಕ್ಕೆ ಯತ್ನಿಸ್ತಾನೆ. ಆದರೆ ಆಗ ಹೆದರಿದಂತಹ ಶಂಭುಕ ತನಗೆ ಪ್ರಾಣವನ್ನು ಉಳಿಸಿಕೊಡಬೇಕು ಎಂಬುದಾಗಿ ಶರಣಾಗ್ತಾನೆ. ಶರಣಾಗತರಾದವರನ್ನು ಮತ್ತೆ ದಂಡಿಸುವುದಕ್ಕಿಲ್ಲ. ಹಾಗಾಗಿ ಆತ ಶಂಭುಕನನ್ನು ಬಿಟ್ಟು ಬಿಡ್ತಾನೆ. ಶಂಭುಕನಿಗೆ ಒಂದು ಬಗೆಯ ಹಗೆ ಇದೆ. ಅದು ದೇವತೆಗಳ ಕುರಿತಾಗಿ ರಕ್ಕಸರಿಗಿರುವ ಅತ್ಯಂತ ಸಹಜವಾದ ಹಗೆ. ಅವನು ತನ್ನ ಪರಾಕ್ರಮವನ್ನು ದೇವಶಕ್ತಿಯ ಎದುರು ಒಡ್ಡುವುದರ ಬದಲಾಗಿ ತಪಶಕ್ತಿಯನ್ನು ಒಡ್ಡಬೇಕು ಅಂತ ಪ್ರಯತ್ನಪಟ್ಟು ಘನಘೋರವಾದ ವಿಚಿತ್ರವಾದ ಒಂದು ತಪಸ್ಸನ್ನು ಆರಂಭ ಮಾಡ್ತಾನೆ. ಇದು ಹೇಗೆಂದರೆ, ಉಕ್ಕಿನ ದಬ್ಬಳವನ್ನು ತಲೆಗೆ ಚುಚ್ಚಿ ತಲೆ ಕೆಳಗಾಗಿ ಕಾಲು ಮೇಲಾಗಿ ನಿಂತು ಆತ ತಪಸ್ಸನ್ನು ಮಾಡುವುದಕ್ಕೆ ತೊಡಗ್ತಾನೆ. ತನ್ನ ಹೃದಯದಲ್ಲಿ ಅಭವನನ್ನು ಸ್ಥಾಪಿಸಿ, ಅಂದರೆ ಶಿವನನ್ನು ಪ್ರಾರ್ಥಿಸಿ ಆತ ತಪಸ್ಸನ್ನು ಮಾಡ್ತಾನೆ. ಇದನ್ನು ಕುಬೇರ ಗಮನಿಸ್ತಾನೆ. ಈ ದುಷ್ಟಶಕ್ತಿ ಇನ್ನು ಮುಂದಕ್ಕೆ ಬೆಳೆಯಿತು ಅಂತಾದರೆ ಮುಂದಕ್ಕೆ ದೇವತೆಗಳಿಗೆ ಅಪಾಯವಿದೆ ಎನ್ನುವುದನ್ನು ತಿಳಿದು ಆತ ಏನು ಮಾಡ್ತಾನೆ ಅಂದರೆ,
ಇರಿಸಿ ನಿಜ ಕೈದುವನು ಹುತ್ತಿನ ಹೊರೆಯಲಿ ಹೋದರು ಗಣ್ಣಲಿ ತಿರುಗಿ ನೋಡುತ್ತ ಸೊಪ್ಪು ಬಿಡಿದಡಿಗಡಿಗೆ ಲಕ್ಷ್ಮಣನ ಹರಿಣ ಕೇಳಿಯ ಕಂಡು ಸುಡು ಸುಡು ಮರುಳೆ ರಕ್ಕಸ ತಿಂಬ ನೋಡೆನೆ ಮರುಳು ಹಾರುವ ತೋರು ರಕ್ಕಸನೆಲ್ಲಿ ತೋರು ತೋರೆನಲು.
ಯಕ್ಷಾಧಿಪನಾದಂತಹ ಕುಬೇರ ಶಂಭುಕನ ತಪಸ್ಸಿನ ಘನಘೋರತೆಯನ್ನು ಅರಿತು ಮುಂದಾಗುವ ಅಪಾಯವನ್ನು ಗ್ರಹಿಸಿ ಒಂದು ಹರಿತವಾದಂತಹ ಖಡ್ಗವನ್ನು ಹಿಡಿದುಕೊಂಡು ಬರ್ತಾನೆ. ಶಂಭುಕ ತಪಸ್ಸನ್ನು ಮಾಡುತ್ತಾ ಮಾಡುತ್ತಾ ಅವನ ಮೈಮೇಲೆಲ್ಲ ಹುತ್ತ ಬೆಳೆದು ಬಿಟ್ಟಿದೆ. ಹುತ್ತದೊಳಗೆ ಶಂಭುಕ ಇದ್ದಾನೆ. ಈ ಶಂಭುಕನನ್ನು ಉಳಿಸಿದರೆ ಲೋಕಕ್ಕಪಾಯ, ಅಳಿಸುವುದಕ್ಕೆ ತಪೋ ನಿಮಗ್ನನಾದಂತಹ ಶಂಭುಕನನ್ನು ಮುಟ್ಟುವುದಕ್ಕೆ ಕುಬೇರನಿಗೆ ಭಯ. ಆದ್ದರಿಂದ ಈ ಕತ್ತಿಯನ್ನು ಏನು ಮಾಡೋಣ ಎನ್ನುವುದಾಗಿ ಯೋಚಿಸಿ ಹುತ್ತದ ಪಕ್ಕದಲ್ಲಿ ಆ ಕತ್ತಿಯನ್ನು ಇಟ್ಟುಬಿಡ್ತಾನೆ. ಅದೇ ಹೊತ್ತಿಗೆ ಫಲಗಳನ್ನು ಆಯ್ದುಕೊಳ್ಳುವುದಕ್ಕಾಗಿ ಲಕ್ಷ್ಮಣ ಆ ಭಾಗದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಅವನು ಜಿಂಕೆಗಳನ್ನು ಕಾಣ್ತಾನೆ. ಆ ಜಿಂಕೆಗಳನ್ನು ಕಾಣುತ್ತಾ ವಿನೋದದಿಂದ ಅವುಗಳನ್ನು ಅಟ್ಟುವುದಕ್ಕೆ ತೊಡಗ್ತಾನೆ. ಕುಬೇರನು ಅಲ್ಲಿಗೆ ತನ್ನ ರೂಪವನ್ನು ಮರೆಮಾಚಿ ಒಬ್ಬ ಹಾರುವನಂತೆ, ಅಂದರೆ ಒಂದು ಬ್ರಾಹ್ಮಣ ರೂಪಿನಿಂದ ಮುಂದೆ ಹೋಗಿ, ಲಕ್ಷ್ಮಣ ಆ ಕಡೆಗಾಗಿ ಹೋಗಬೇಡ, ಜಿಂಕೆಯ ಆಸೆಯಿಂದ ಹೋದರೆ ರಕ್ಕಸನ ಬಾಯಿಯ ಹಿಡಿತುತ್ತಾಗತಿ ಅಂತ ಅವನನ್ನು ಎಚ್ಚರಿಸ್ತಾನೆ. ಲಕ್ಷ್ಮಣ ನಗುತ್ತಾನೆ. ಲಕ್ಷ್ಮಣನಿಗೆ ರಾಕ್ಷಸರ ಭಯವೇನೂ ಇಲ್ಲ. ಏ ಹಾರುವ, ನೀನು ಯಾಕೆ ಹೆದರ್ತಿ? ಎಲ್ಲಿದ್ದಾನೆ ರಾಕ್ಷಸ, ನನಗೆ ತೋರಿಸು ಅಂತ ಹೇಳ್ತಾನೆ. ತಕ್ಷಣವೇ ಕುಬೇರ ಯೋಚನೆ ಮಾಡ್ತಾನೆ, ಮುಳ್ಳನ್ನು ಮುಳ್ಳಿಂದ ತೆಗಿಬೇಕು ಅಂತ. ರಾಕ್ಷಸರನ್ನು ಸಂಹಾರ ಮಾಡಬೇಕಾದರೆ ರಾಕ್ಷಸರನ್ನು ಸಂಹರಿಸುವುದನ್ನೇ ತಮ್ಮ ಕರ್ತವ್ಯ, ದುಷ್ಟ ನಿಗ್ರಹವೇ ತಮ್ಮ ಕರ್ತವ್ಯ ಎಂದುಕೊಂಡಿರುವ ಸೂರ್ಯವಂಶದ ದೊರೆ ಮಕ್ಕಳಾಗಬೇಕು ಅಂತ ಯೋಚನೆ ಮಾಡಿ ಆತ ಹೇಳ್ತಾನೆ, ಅದೋ ಆ ಹೊದರಿನಲ್ಲಿದ್ದಾನೆ ಅಂತ, ಆ ಹುತ್ತದಲ್ಲಿದ್ದಾನೆ ಅಂತ ಹೇಳ್ತಾನೆ. ಹೊದರಿನೊಳಗಿರುವ ಹುತ್ತವನ್ನು ಆಕ್ರಮಿಸಿ ಲಕ್ಷ್ಮಣ ಮುಂದೆ ಹೋಗುವಾಗ ಅಲ್ಲಿ ಒಂದು ಕತ್ತಿ ಕಾಣ್ತದೆ, ಖಡ್ಗ ಕಾಣ್ತದೆ. ಖಡ್ಗ ಕಂಡಾಗ ಸಹಜವಾಗಿ ಕ್ಷತ್ರಿಯರಿಗೆ ಒಂದು ಉತ್ಸಾಹ ಬರುವುದು ಸಹಜವೇ. ಆ ಖಡ್ಗವನ್ನು ಸೆಳೆದು ಆತ ಅದರ ಹರಿತವನ್ನು ನೋಡುವ ಹೊತ್ತಿಗೆ ಒಂದು ಕಡಿಯನ್ನಿಡ್ತಾನೆ. ಆ ಹೊತ್ತಿಗೆ ಏನಾಯಿತು ಅಂದರೆ, ಖಡ್ಗದಿಂದ ತುಂಡರಿಸಲ್ಪಟ್ಟಂತಹ ಶಂಭುಕನ ರುಂಡಮುಂಡಗಳು ಕಾಣಿಸಿಕೊಂಡವು. ರುದ್ರಾಕ್ಷೆ ಸರ, ಅದೇ ರೀತಿಯಲ್ಲಿ ಜಡೆಗಟ್ಟಿದ ಮುಡಿಯನ್ನು ಹೊಂದಿದಂತಹ ಶಿರೋಭಾಗ ಒಂದು ಕಡೆ, ರಕ್ಕಸನ ಎಲುಬುಗೂಡಿನಂತಿರುವಂತಹ ಶರೀರ ಇನ್ನೊಂದು ಕಡೆಯಲ್ಲಿ ಕಾಣಿಸಿದಾಗ ಲಕ್ಷ್ಮಣನಿಗೆ ಆತಂಕ ಹುಟ್ಟಿತಂತೆ. ಅಯ್ಯೋ, ನಾನೊಬ್ಬ ತಪಸ್ವಿಯನ್ನು ಈ ರೀತಿಯಲ್ಲಿ ಕೊಂದು ಬಿಟ್ಟನಲ್ಲ ಅಂತ.
ಅಷ್ಟಾಗುವಾಗ ಕುಬೇರನಿಗೆ ಬಹಳ ಸಂತೋಷ ಆಯಿತು. ಆತ ರಕ್ಕಸವಧೆ ಅನಾಯಾಸವಾಗಿ ಮುಗಿಯಿತು, ದೇವತೆಗಳ ಆತಂಕ ದೂರ ಆಯಿತು ಎನ್ನುವುದಾಗಿ ಬಹಳ ಸಂತೋಷಪಟ್ಟನಂತೆ. ಆದರೆ ಲಕ್ಷ್ಮಣನಿಗಾದಂತಹ ದುಃಖ ಮಾತ್ರ ತಡೆಯದಾಯಿತಂತೆ. ಹೇಗೆ ದುಃಖ?
ಹರ ಸದಾ ಶಿವ ಹರ ಸದಾ ಶಿವ ಎನ್ನುತ್ತ ಗೊರವನ ಶಿರವನು ಅರಸಂಗೊಟ್ಟು ತೋರಲು ಹರಿಯ ಕರ ಸೋಂಕಿಂದ, ಹರಿಯ ಕರ ಸೋಂಕಿಂದ ಹರಿದುದು ಮಾಯೆ ದಾಡೆಗಳು ಇರದೆ ತೋರಲು ರಘುಜನಗುತ ಇವ ಗೊರವ ಕಾಮ್ಯಕ ತಪಸಿ ಬಿಸುಡು ಎನೆ ಹರಿದು ಹೇಳಿದರು ಅವನ ತಾಯಿಗೆ ಮಗನ ಮರಣವನು.
ಆಗಬಾರದ್ದಾಗಿ ಹೋಯಿತು ಎನ್ನುವುದಾಗಿ ಲಕ್ಷ್ಮಣ ದುಃಖಿಸ್ತಾನೆ. ತಾಪಸಿಗಳನ್ನು ರಕ್ಷಿಸುವುದನ್ನೇ ತಮ್ಮ ಕಾಯಕ ಅಂತ ಮಾಡಿಕೊಂಡ ರಾಮ ಲಕ್ಷ್ಮಣರು ಇಂಥ ಕಾರ್ಯವನ್ನು ಮಾಡಬಾರದಲ್ಲ, ಆದರೆ ತಾನು ಅಚಾತುರ್ಯದಿಂದ ನಡೆಸಿಬಿಟ್ಟೆ ಅಂತ ದುಃಖಿಸುತ್ತಾ ಆ ಶಿರವನ್ನು ತೆಗೆದುಕೊಂಡು ರಾಮನಲ್ಲಿಗೆ ಬರ್ತಾನೆ. ತನ್ನಿಂದ ಇಂತಹ ಒಂದು ಅಪಚಾರವಾಯಿತು ಎನ್ನುವುದಾಗಿ ಹೇಳಿಕೊಳ್ತಾನೆ. ಆದರೆ ರಾಮ ಇದರಲ್ಲೇನೋ ಒಂದು ಮೋಸವಿರಬೇಕು ಅಂತ ಯೋಚಿಸಿ ಅದನ್ನು ಕೈಗೆ ತೆಗೆದುಕೊಳ್ತಾನೆ. ತೆಗೆದುಕೊಂಡಾಗ ಮಾಯೆ ಅಡಗಿತು. ಅವನು ತಾಪಸಿಯಾಗಿರದೆ ರಕ್ಕಸ ಎನ್ನುವುದು ಸ್ಪಷ್ಟವಾಗಿ ಗೊತ್ತಾಯಿತು. ಅವನ ರಕ್ಕಸ ಹಲ್ಲುಗಳು ರಘುಜನನ್ನು ಅಣುಕಿಸಿದಂತೆ ಕಾಣುತ್ತಿತ್ತು. ಅಂತಹ ಒಬ್ಬ ದುಷ್ಟನನ್ನು ತಾವು ಕೊಂದದ್ದರಿಂದ ಯಾವುದೇ ರೀತಿಯಾದಂತಹ ಚಿಂತೆಯನ್ನು ಮಾಡಬೇಕಾದದ್ದಿಲ್ಲ ಎನ್ನುವುದಾಗಿ ನಿರ್ಧಾರಕ್ಕೆ ಬರುವಂತಾಯಿತು. ರಾಮನು ಲಕ್ಷ್ಮಣನನ್ನು ಸಂತವಿಸ್ತಾನೆ. ಈ ತಪಸ್ವಿಯನ್ನು, ಈ ರಕ್ಕಸ ತಪಸ್ವಿಯನ್ನು ಹೆತ್ತವರು ಯಾರೋ ಅವರು ಇದನ್ನು ತಿಳಿದುಕೊಳ್ಳುವಂತಾಗಲಿ ಎನ್ನುವುದಾಗಿ ಅವರು ಘೋಷಿಸ್ತಾರೆ. ಆ ಹೊತ್ತಿಗೆ ಈ ಮಗನನ್ನು ಕಳೆದುಕೊಂಡ ತಾಯಿಯಾದವಳು ಏನು ಮಾಡ್ತಾಳೆ ಎನ್ನುವುದನ್ನು ಕವಿ ಹೀಗೆ ಹೇಳ್ತಾನೆ. ಅವಳು ಬೇರೆ ಯಾರೂ ಆಗಿರದೆ ದುಷ್ಟೆಯಾದಂತಹ ಶೂರ್ಪನಖಿಯೇ ಆಗಿರ್ತಾಳೆ.
ಬಿಡದೆ ಹಲುಬುತ ಹಲುಬುತ ಬಂದು ತನು ಜನ ಒಡಲ ಮೇಲೆ ಅಡಗೆಡೆದು ಬಿಕ್ಕುತ ಒಡಲ ನೂರೆ ಬಡಿ ಬಡಿ ಉತ್ತ ಬಾಯಲಿ ಮಣ್ಣು ಹೊಯ್ ಹೊಯ್ದು ಕಡುಗಿ ಹಳವಿಸಿ ಮತ್ತೆ ಮತ್ತೆ ಧೈರ್ಯದಿ ಕಡೆಗೆ ಕೊಂದನ ಕೊಲುವೆನಲ್ಲದೆ ಕೊಂದನ ಕೊಲುವೆನಲ್ಲದೆ ಬಿಡೆನು ಎನ್ನುತ್ತಡಿಯಿಡಲು ಅಡಿಯಿಡಲು ರಕ್ಕಸಿ ಶೂರ್ಪನಖಿತಾನು.
ಶಂಭುಕನ ವಧೆಯಿಂದಲಾಗಿ ಅತ್ಯಂತ ಹೆಚ್ಚು ದುಃಖಕ್ಕೆ ಒಳಗಾದವಳು ಶಂಭುಕನ ತಾಯಿಯಾದ ಶೂರ್ಪನಖಿ. ವಾಲ್ಮೀಕಿ ರಾಮಾಯಣದಲ್ಲಿ ಇಲ್ಲದಂತಹ ಒಂದು ಈ ಪ್ರಸಂಗ ಕೌಶಿಕ ರಾಮಾಯಣದಲ್ಲಿದೆ. ಶಂಭುಕನೆನ್ನುವವನು ಆಕೆಯ ಮಗ. ಅವನು ತಪಸ್ಸನ್ನು ಮಾಡ್ತಾ ಇರ್ತಾನೆ. ಅವನ ತಪಸ್ಸಿನಿಂದ ಸಿಗುವಂತಹ ಫಲವನ್ನು ತಾನು ಅನುಭವಿಸಬೇಕು ಅಂತ ಶೂರ್ಪನಖಿಯು ಕೂಡ ಇದ್ದಾಳೆ. ಏಕೆಂದರೆ ಶೂರ್ಪನಖಿ ರಾವಣನ ತಂಗಿ. ಆದರೆ ರಾವಣ ತನ್ನ ತಂಗಿಯ ಗಂಡನಾದ ಭಾವನನ್ನು ದಿಗ್ವಿಜಯದ ಸಮಯದಲ್ಲಿ ಕೊಂದುಬಿಟ್ಟಿದ್ದ. ಹಾಗಾಗಿ ಆಕೆಗೆ ಬಹುದೊಡ್ಡ ನಷ್ಟವಾಗಿತ್ತು, ಬದುಕಿನಲ್ಲಿ ದುಃಖವೂ ಆಗಿತ್ತು. ಮಗನನ್ನು ತಪಸ್ವಿಯಾಗಿಸಿ ಅವನ ಮೂಲಕವಾಗಿ ಅಪಾರ ಶಕ್ತಿಯನ್ನು ಸಂಪಾದಿಸಿ ಆಕೆ ಏನನ್ನೂ ಸಾಧಿಸಬೇಕೆನ್ನುವ ಆಸೆಯಲ್ಲಿದ್ದವಳು. ಆದರೆ ತನ್ನ ಮಗನ ಮರಣವಾಯಿತು ಎನ್ನುವುದಾಗಿ ತಿಳಿದಾಗ ಆಕೆ ಗೋಳಾಡ್ತಾಳೆ. ತನ್ನ ಮಗನ ದೇಹದ ಮೇಲೆ ಬಿದ್ದು ಬಾಯಲ್ಲಿ ಮಣ್ಣು ಹಾಕಿಕೊಂಡು ಹೊಟ್ಟೆಯನ್ನು ಹೊಡೆದುಕೊಂಡು ಬಹುವಾಗಿ ಗೋಳಾಡ್ತಾಳೆ. ಆದರೆ ಗೋಳಿನ ಕೊನೆಗೆ ಆಕೆ ಒಂದು ಧೈರ್ಯವನ್ನು ತಂದುಕೊಳ್ತಾಳೆ. ಏನು ಧೈರ್ಯ? ಪ್ರತೀಕಾರದ ನಿರ್ಧಾರ. ತನ್ನ ಕಷ್ಟಕ್ಕೆ ನಷ್ಟಕ್ಕೆ ಕಾರಣರಾದವರ ವಿರುದ್ಧ ತಾನು ಪ್ರತೀಕಾರವನ್ನು ಮಾಡ್ತೇನಲ್ಲದೆ ದುಃಖಿಸಿ ನಿರಾಸೆಗೊಳಗಾಗೆ ಅಂತ. ಶೂರ್ಪನಖಿಯ ಈ ನಿರ್ಧಾರ ಮುಂದಿನ ರಾಮನ ಪಯಣಕ್ಕೆ ಅತ್ಯಂತ ದೊಡ್ಡದಾದಂಥ ಒಂದು ಪೀಠಿಕೆಯೇ ಆಗ್ತದೆ. ಅವಳು ಮುಂದೆ ರಾಮನನ್ನು ಹೇಗೆ ಕಾಡ್ತಾಳೆ, ರಾಮನ ವನವಾಸದ ಅವಧಿ ಮುಕ್ತಾಯದ ಹಂತದಲ್ಲಿ ಕವಿ ಈಗಾಗಲೇ ಹೇಳಿದ್ದಾನೆ, ಇನ್ನು ಹೆಚ್ಚು ದಿನ ಇಲ್ಲ ಅಂತ, ಕೆಲವೇ ಋತುಗಳಷ್ಟೇ ಉಳಿದಿವೆ, 27 ಋತುಗಳಷ್ಟೇ ಉಳಿದಿವೆ ಅಂತ ಹೇಳಿದ್ದ. ಅದರಲ್ಲಿಯೂ ಒಂದಷ್ಟನ್ನು ಅವರು ಕಳೆದಾಗಿತ್ತು.
ವಾಲ್ಮೀಕಿ ರಾಮಾಯಣದಂತೆ ಮತ್ತೆ ಕೇವಲ 13 ತಿಂಗಳು, ಒಂದು ವರ್ಷದ ಅವಧಿ, ಹೆಚ್ಚು ಕಡಿಮೆ 12-13 ತಿಂಗಳುಗಳ ಕಾಲ ಮಾತ್ರ ಉಳಿದಿತ್ತು. ಆದರೆ ಆ ಅವಧಿಯಲ್ಲಿ ರಾಮನ ಅಯನ ತುಂಬ ದೀರ್ಘ ಆಯಿತು. ಅದು ಪಂಚವಟಿಯಿಂದ ಸ್ವರ್ಣಲಂಕೆಯವರೆಗೆ ಹೋಯಿತು. ಇಂತಹ ಒಂದು ವಿಚಿತ್ರವಾದ ಒಂದು ಸನ್ನಿವೇಶ ಶಂಭುಕ ವಧೆಯಿಂದ ಆಯಿತು ಎನ್ನುವುದನ್ನು ನಾವು ಈ ಭಾಗದಲ್ಲಿ ನೋಡ್ತೇವೆ. ಕವಿ ಬತ್ತಲೇಶ್ವರ ಆತ ರಾಮನ ಕಥೆಯನ್ನು ಬರೆದಿದ್ದಾನೆ. ಶರಣಜನ ಸುರಧೇನು ಅಸುರ ವಿದಾರಣ ರಣಭಯಂಕರ ಅಂತ ರಾಮನನ್ನು ಕೊಂಡಾಡ್ತಾನೆ. ರಾಮನ ಈ ಎಲ್ಲ ಸಾಹಸ ಮತ್ತು ಯಾರೂ ಕೂಡ ಮೆಚ್ಚಬಹುದಾದ ದುಷ್ಟ ಶಿಕ್ಷಣದ ಕಾರ್ಯ ಅದು ಮುಂದಕ್ಕೆ ವ್ಯಕ್ತವಾಗುವುದು ಈ ಮುಂದಿನ ಭಾಗಗಳಲ್ಲಿ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ 41ನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಮಂಜುಳಾ ಸುಬ್ರಹ್ಮಣ್ಯ, ವ್ಯಾಖ್ಯಾನಕಾರರು ಗಣರಾಜ ಕುಂಬ್ಳೆ. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.